ಇದು pills and tablets manufacturing section. ಇದು ನಮ್ಮದು ಕಸ್ತೂರಿ ಮಾತ್ರೆ ಅಂತ ಕೇಳಿರ್ಬೋದು, ಆಮೋದಿನಿ ಮಾತ್ರೆ ಅಂತ.
ಹೌದು,
ಇದೆಲ್ಲ ತುಂಬ ಫೇಮಸ್ ಅಂಡ್ ಪಾಪ್ಯುಲರ್ ಪ್ರಾಡಕ್ಟ್ಸ್. ಅದೆಲ್ಲ ಇಲ್ಲೇ ತಯಾರಿಕೆ ಆಗೋದು. ಇವಾಗ ಅವ್ರು ಮಾಡ್ತಾ ಇರೋದು ಶಿವಗುಟಿಕ ಅಂತ ಮಾತ್ರೆನ ರೋಲ್ ಮಾಡ್ತಿದ್ದಾರೆ. ಇದು ಹ್ಯಾಂಡ್ ರೋಲ್ ಪಿಲ್ಸ್ ಇದು. ಇದನ್ನು ಆಮೇಲೆ ಡ್ರೈ ಆದಮೇಲೆ ನಾವು ಅದನ್ನು ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀವಿ.
ನೋಡೋಣ.
ಇದು ಶ್ರೀಕರ ಆಮೋದಿನಿ ಅಂತ ಪಿಲ್ಸ್ ರೆಡಿಯಾಗಿದೆ. ಇದಕ್ಕೆ ಕೆಲವು ಬ್ಲೆಂಡ್ ಐಟಮ್ಸ್ ಎಲ್ಲ ಆ್ಯಡ್ ಮಾಡಿ ಫಿಲ್ಲಿಂಗ್ ಮಾಡಬೇಕು. ಇದು ತುಂಬ ಪಾಪ್ಯುಲರು. ತುಂಬ ಜನ ಸಂಗೀತ ಹಾಡೋರು ಮತ್ತು ಭಾಷಣ ಮಾಡೋರು ಅದೆಲ್ಲ ಅವರ ವೋಕಲ್ ಕಾರ್ಡನ್ನು ಮೇಂಟೈನ್ ಮಾಡ್ಕೊಳ್ಳೋದಕ್ಕೋಸ್ಕರ ಆಮೋದಿನಿ ಅಂತ ತುಂಬ ಪಾಪ್ಯುಲರ್ ಪ್ರಾಡಕ್ಟ್, ಶ್ರೀಕರ ಆಮೋದಿನಿ.
ಇದು ಕಸ್ತೂರಿ ಮಾತ್ರೆ, ಆಮೋದಿನಿ ಮಾತ್ರೆ ಅಂತ ಹೇಳಿ.
ಇದು ಆಮೋದಿನಿ ಮಾತ್ರೆ ತಯಾರಾಗ್ತಾ ಇರೋದು. ಅದರದ್ದು ಹಿಟ್ಟು ರೆಡಿ ಆಗ್ತಾ ಇರೋದು.
ಸೊ ಇದು ಫಸ್ಟ್ ಬರುತ್ತೆ, ನೆಕ್ಸ್ಟ್ ಅಲ್ಲಿ ಬರುತ್ತೆ, ಅಲ್ಲಿಂದ ಹೀಗೆ ಬರುತ್ತೆ.
ಅಲ್ಲಿಂದ ಇಲ್ಲಿ ಬಂದು ಮಾತ್ರೆ ಆಗುತ್ತೆ.
ಇಲ್ಲಿಂದ ಸ್ಟಾರ್ಟು, ಸೆಕೆಂಡು, ಮೂರು.
ಇದು ಹಿಟ್ಟು. ಇದು ಅದನ್ನು ಬತ್ತಿ ತೆಗಿತಾರೆ.
ಹಾಂ ಸರ್. ಹ್ಞೂ
ಆ ಬತ್ತಿಯಿಂದ ಅದನ್ನು that is the next stage grooves ಆಗುತ್ತೆ.
ಹ್ಞೂ ಹ್ಞೂ ಹಾಂ ಸರ್.
ಆಮೇಲೆ ಅದನ್ನು ಸಣ್ಣದಾಗಿ ಮಾತ್ರೆ ಮಾಡ್ತಾರೆ. ಕ್ಯಾಪ್ಸೂಲ್ಸ್ ಮಾಡ್ತಾ ಇದ್ದಾರೆ. ಯಾವುದಮ್ಮ ಇದು? ಯೋಗರಾಜ್ ಕೂಡ ಕ್ಯಾಪ್ಸೂಲ್ಸ್ ರೆಡಿ ಮಾಡ್ತಾರೆ. ಇದು ಟ್ಯಾಬ್ಲೆಟ್ ಮೇಕಿಂಗ್ ಸೆಕ್ಷನ್. ಆ ಕಡೆಯಿಂದ ಹೋಗೋಣ. ಯಾವುದು ಇವತ್ತು ಮಾತ್ರೆ ರೆಡಿ ಮಾಡ್ತಾರೆ? ತ್ರಿಪಲಾ ಟ್ಯಾಬ್ಲೆಟ್ಸ್ಗೆ ರೆಡಿ ಮಾಡ್ಕೊತಿದ್ದಾರೆ.
ಟ್ರಿಪಲ್ ಆರ್ ಅಂದ್ರೆ ಏನು?
ತ್ರಿಫಲಾ ಟ್ಯಾಬ್ಲೆಟ್ಸ್ ಹಳವೆಕಾಯಿ, ತಾರೇಕಾಯಿ, ನೆಲ್ಲಿಕಾಯಲ್ಲಿ ಪೌಡರ್ ಮಾಡಿ ಟ್ಯಾಬ್ಲೆಟ್ಸ್ ಮಾಡೋದು.
ಹಾಂ ಸರ್, ಟ್ರಿಪಲ್ ಆರ್ ಟ್ಯಾಬ್ಲೆಟ್ಸ್,
ತ್ರಿಫಲಾ ಚೂರ್ಣನೂ ಇದೆ, ತ್ರಿಫಲಾ tablets ಇದೆ.
triple R
ಕೆಲವು ಚೂರ್ಣ ತಗೋತಾರೆ, ಕೆಲವು ಟ್ಯಾಬ್ಲೆಟ್ಸ್ ಪ್ರಿಫರ್ ಮಾಡ್ತಾರೆ. ಯಾಕೆಂದರೆ ಈಸಿ ತೊಗೊಳಕ್ಕೆ. ಚೂರ್ಣ ಆದರೆ ಜೇನುತುಪ್ಪದಲ್ಲಿ ಕಲಿಸ್ಬಿಟ್ಟು ತೊಗೋಬೇಕು, ಇಲ್ಲ ಬಿಸಿನೀರಲ್ಲಿ ಹಾಕ್ಬಿಟ್ಟು ತೊಗೋಬೋದು. ಟ್ಯಾಬ್ಲೆಟ್ ಹಾಗೆ ನುಂಗ್ಕೋಬೋದು. It has lot of benefits Triphala tablets. ತೋರ್ಸಪ್ಪ ಮಾತ್ರೆ.
ಇದೆಯಾ ಯಾವ್ದಾದ್ರು?
ಇವಾಗ ನಿಮಗೂ ರೆಡಿ ಮಾಡಿದೆ ಸರ್, ತುಂಬ ನೀಟಾಗಿ
ಮಾತ್ರೆ ಅಲ್ಲಿ ರೆಡಿ ಇರೋದಿದೆಯಾ? ಮಾತ್ರೆ
ರೆಡಿ ಆಗಿರೋದು ಸರ್.
Multiple benefits.
ವೀಕ್ಷಕರೇ, ನಾವು ಇಲ್ಲಿ ಒಂದು ವಿಶೇಷವಾದಂಥ ಒಂದು ಸ್ಥಳದಲ್ಲಿದ್ದೀವಿ. ಸದ್ವೈದ್ಯಶಾಲೆಯ ಒಂದು ಮುಖ್ಯ ತಯಾರಿಕಾ ಕೇಂದ್ರ ಇದು. ಇಲ್ಲಿ ಚೂರ್ಣ ಹಾಗೂ ಮಾತ್ರೆಗಳ ಮೂಲಕ ಒಂದು ಔಷಧಿಯನ್ನ ತಯಾರು ಮಾಡ್ತಾರೆ. ಅದು ಜೀರ್ಣಕ್ರಿಯೆಗೆ ಹಾಗೂ ದೇಹದ ಆರೋಗ್ಯ ಕಾಪಾಡೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಅಲ್ಲಿ ತಾರೆಕಾಯಿ, ಅಳಲೆಕಾಯಿ ಹಾಗೂ ನಲ್ಲಿಕಾಯಿ ಈ ಮೂರು ವಸ್ತುಗಳನ್ನ ಸೇರಿಸಿದಂತ ಇದನ್ನು ಇಂಗ್ರೀಡಿಯೆಂಟ್ನ ಸೇರಿಸಿ ಮಾಡುವಂತ ಒಂದು ಮಾತ್ರೆ ರೂಪದಲ್ಲೂ ದೊರೆಯುತ್ತೆ, ಚೂರ್ಣದ ರೂಪದಲ್ಲೂ ದೊರೆಯುತ್ತೆ.
ನೆಲ್ಲಿಕಾಯಿ, Triphala tablet.
ಅದನ್ನ ಇಲ್ಲಿ ತಯಾರು ಮಾಡ್ತಾರೆ. ಅದನ್ನ ಸಾಕಷ್ಟು ಪ್ರೋಸೆಸ್ ಮಾಡಿ ಈ ಯಂತ್ರದಲ್ಲಿ ತಯಾರು ಮಾಡಿ ಹಲವಾರು ಪ್ರೋಸೆಸ್ ಕಂಡ ನಂತರ ಮಾತ್ರೆ ರೂಪದಲ್ಲಿ ನಮಗೆ ಇಲ್ಲಿ ಇದು ತ್ರಿಫಲ, ಇದನ್ನ ಮಾತ್ರೆ ರೂಪದಲ್ಲೂ ಕೊಡ್ತಾರೆ. ಇದೇ ರೀತಿಯ ಚೂರ್ಣ ರೂಪದಲ್ಲೂ ಸಹಿತ ಇದು ತುಂಬಾ ಇದಾಗುತ್ತೆ.
This is one of the two pakshalas.
ಹಾ ಸರ್,
ಅಲ್ಲೊಂದಿದೆ, ಇಲ್ಲೊಂದಿದೆ. ಇಲ್ಲಿ ಆಯಿಲ್ಸು, ಸಿರಪ್ಸು ಅದೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಇಲ್ಲಿ ಮಾಡ್ತಾರೆ.
ಹೌದು.
ಇಲ್ಲಿ ಏನೇನು ಆಯಿಲ್ ಬರ್ಬೋದು ಸರ್?
ಯಾವುದಾಗ್ತಾ ಇದೆ ಇವಾಗ ಹೇಳಪ್ಪ?
ಸರ್, ಧಾನ್ವಂತರ ಸರ್ ಇದು.
ಧನ್ವಂತರ ತೈಲ ತಯಾರಾಗ್ತಾ ಇದೆ.
ಧಾನ್ವಂತರ ತೈಲ ಇದು ಕ್ಷೀರಬಲ ಆವರ್ತಿತ
ಇದು ಧನ್ವಂತರ ತೈಲ ಏನಕ್ಕೆ ಉಪಯೋಗಿಸ್ಕೊಳ್ತಾರೆ?
ಕ್ಷೀರಬಲ ಆವರ್ತಿತ.
ಸರ್. ಅದು ಇದಕ್ಕೆ ಸರ್, ಕೆಲವು ಅಭ್ಯಂಗಗಳು ಮಾಡ್ತಾರೆ ಸರ್, ಅದಕ್ಕೆ ಯೂಸ್ ಮಾಡ್ಕೊಳ್ತೀವಿ ಸರ್.
ಅಭ್ಯಂಗಗಳು. ಇದು
ಕ್ಷೀರಬಲ ಇದು ಹೊಟ್ಟೆಗೆ ಕೊಡ್ತೀವಿ ಸರ್, ಇಂಟರ್ನಲ್.
ಹೊಟ್ಟೆಗೆ
ಇದೆಲ್ಲ ಕ್ಲಾಸಿಕಲ್ ಆಯಿಲ್ಸ್. ಇದು ನಮ್ಮ ಆಶ್ರಮದಲ್ಲೂ ಬಳಸ್ತೀವಿ, ಬೇರೆ ಕಡೆನೂ ತುಂಬ ಸೇಲ್ ಆಗುತ್ತೆ ಇದೆಲ್ಲ.
ಓ, ಇಲ್ಲೇ ಇದೆಯಲ್ಲ ಕ್ಷೀರಬಲ ತೈಲ ಮತ್ತು ಇದಕ್ಕೆ.
ಇದು ಅಷ್ಟೇ, ಈ ಥರ ನಿಮ್ಗೆ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ ಈಗಿನ ಕಾಲದಲ್ಲಿ ಸಿಗೋದು ಭಾಳ ಅಪರೂಪ.
ಹೌದೌದು.
ಇದು ನಮ್ಮ ಸದ್ವೈದ್ಯ ಶಾಲಾ, ಕೊಟ್ಟಕಲ್ಲು ಇಂಥ ಕಡೆ ಹೋದರೆ ನಿಮ್ಗೆ ಈ ಥರ ಕ್ಲಾಸಿಕಲ್ಲಾಗಿ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ ಮಾಡ್ತಾ ಇರೋದು ಕಾಣಿಸುತ್ತೆ.
ಈಗ ನಾವು ಬಂದಿರೋದು ಪಾಕಶಾಲಾ ಅನ್ನೋ ಒಂದು ಇಲ್ಲಿ ತಯಾರಿಕಾ ವಿಭಾಗ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಈ ವಿಭಾಗದ ಮುಖ್ಯಸ್ಥರು ಕೊಡ್ತಾರೆ.
ಸರ್, ಇಲ್ಲಿ ಪ್ರತಿಯೊಂದೂ ಫಾರ್ಮುಲೇಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ ಪ್ರೋಸೆಸ್ ಹೇಗೆ ಮಾಡಬೇಕು ಅದನ್ನು ಇಲ್ಲಿ ಡಿಸಿಂಟಿಗ್ರೇಷನಿಂದ ಮುಗಿಸ್ಕೊಂಡು ಇಲ್ಲಿ ಫಸ್ಟು ಕಷಾಯ ಪ್ರಿಪ್ರೇಷನ್ ಮಾಡಿಕೊಂಡು ಆ ಕಷಾಯನ ಶೋಧಿಸ್ಕೊಂಡು ಅದಕ್ಕೆ ಎಣ್ಣೆ ಸೇರಿಸ್ಬೇಕಂದ್ರೆ ಎಣ್ಣೆ ಸೇರಿಸ್ಕೊಳ್ತೀವಿ, ಅಥವಾ ಅದು ಸಿರಪ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನು ಸೇರಿಸ್ಬೇಕು ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಪಾಕ ಮಾಡ್ಕೊಳ್ತೀವಿ ಸರ್.
ಹಲೋ, ಹಾಂ
ಒಂದೊಂದು ಆಯಿಲು ಪ್ರಿಪ್ರೇಷನ್ ನಮಗೆ ಮಿನಿಮಮ್ ಅಂದ್ರೂ 4 to 5 days ನಮ್ಗೆ ತೊಗೊಳುತ್ತೆ ಸರ್ ಪ್ರತಿಯೊಂದೂ.
ಹಾಂ ಹಾಂ
ಕೆಲವು ಬಂದು ಡೈರೆಕ್ಟಾಗಿ ಹಾಗೇನೇ ಮಾಡ್ತೀವಿ, ಅಂದರೆ ಕಷಾಯ ಮಾಡ್ದೇ ಡೈರೆಕ್ಟಾಗಿ ಪಾಕ ಮಾಡ್ಕೊಳ್ತೀವಿ.
ಹಾಂ ಬಂದಿದೆ ಮೇಲು. ನಾನು ಒಂದು 10 ನಿಮಿಷ ನಾನೆಲ್ಲ ಹಿಂದ್ಗಡೆ ಇದ್ದೀನಿ, ಆಫೀಸ್ಗೆ ಹೋಗ್ಬಿಟ್ಟು ಕಳಿಸ್ತೀನಿ.
ಕೆಲವಕ್ಕೆಲ್ಲ ಕಷಾಯ ಮಾಡಲೇಬೇಕಾಗತ್ತೆ ಸರ್, ಆ ರೀತಿ ಪ್ರೋಸೆಸ್ ಆಗುತ್ತೆ ಇಲ್ಲಿ.
ಅರ್ಜೆಂಟಾ?
ಇನ್ನು ಘೃತಗಳು ಮಾಡ್ತೀವಿ, ತುಪ್ಪದಲ್ಲಾಗೋಂಥದ್ದು ಎಲ್ಲ ತುಪ್ಪದಲ್ಲೇ ಘೃತಗಳಾಗುತ್ತೆ ಸರ್.
ಆಫೀಸ್ಗೆ ಹೋದ್ಮೇಲೆ ಕಳಿಸ್ತೀನಿ.
ಅದೆಲ್ಲ ಇಂಟರ್ನಲ್ ಕೊಡ್ತೀವಿ. ಕೆಲವು ಬಾಡಿ ಪೇಯ್ನ್ಗೆ ಅಥವಾ ಮಸಾಜ್ಗೆ ಅಂದ್ಬಿಟ್ಟು ಕೆಲವು ಆಯಿಲ್ಗಳು ಮಾಡ್ತೀವಿ, ಈ ಥರ ಮಾಡ್ಕೊಳ್ತೀವಿ.
ಹೇರ್ ಆಯಿಲ್ಸ್ ಇದೆ.
ಹೇರ್ ಆಯಿಲ್ಗಳಿವೆ, ಅವೆಲ್ಲ ಕಂಪ್ಲೀಟಾಗಿ ಮಾಡ್ಕೊಳ್ತೀವಿ ಸರ್. ಇಲ್ಲ
ಇಲ್ಲಿ ಉಪಯೋಗಿಸೋ ಎಣ್ಣೆ ಇದು ನಾವೇ ಜಿಂಜಿಲಿ ಆಯಿಲ್, ಜಿಂಜಿಲಿ ಸೀಡ್ಸ್ ತರಿಸ್ಬಿಟ್ಟು ಆಯಿಲನ್ನು ನಾವೇ ಇಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಉಪಯೋಗಿಸ್ತೀವಿ. ನಾವು ಹೊರಗಡೆ ಆಯಿಲ್ ತರಿಸಲ್ಲ. ಆಯಿಲ್ ಎಕ್ಸ್ಟ್ರಾಕ್ಷನ್ ಯೂನಿಟ್ ಇನ್ನೊಂದು ಕಡೆ ಇದೆ, ನಾನು ಆಮೇಲೆ ಕರ್ಕೊಂಡು ಹೋಗಿ ತೋರಿಸ್ತೀನಿ.
ಸರ್, ಇದು ಬಾಲ್ಪೋಷಣಿ ಅಂತ ಸಿರಪ್ ಸರ್. ಇದು ಪೂರ್ತಿ ಅಶ್ವಗಂಧದಲ್ಲೇ ಪ್ರಿಪೇರ್ ಮಾಡ್ತೀವಿ ಇದನ್ನು. ಮಕ್ಕಳು ಇಮ್ಯುನಿಟಿಗಾಗಲಿ, ಬಾಡಿ ಸ್ಟ್ರೆಂತ್ಗಾಗಲಿ ಎಲ್ಲದಕ್ಕೂ ತುಂಬ ಹೆಲ್ಪ್ ಆಗುತ್ತೆ ಸರ್ ಇದು. ಇನ್ನೊಂದೇನಂದರೆ ಅಶ್ವಗಂಧ ಫ್ರೆಶ್ ರೂಟಲ್ಲೇ ನಾವು ಮಾಡೋದು ಸರ್, ಡ್ರೈ ರೂಟ್ ಯೂಸ್ ಮಾಡಲ್ಲ ನಾವು. ಫ್ರೆಶ್ ರೂಟಲ್ಲಿ ಮಾಡೋದ್ರಿಂದ ಅರೋಮಾ ತುಂಬ ಚೆನ್ನಾಗಿರುತ್ತೆ. ಮಕ್ಕಳುಗಳು ಕೊಡೋ ಅಂಥದ್ದು ಸರ್ ಪೂರ್ತಿ.
ಇಲ್ಲಿ ಲೇಹ್ಯಮ್ಸ್ ಎಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು. ನಮ್ಮದು ಲೇಹ್ಯಮ್ಸ್ ಭಾಳ ಪಾಪ್ಯುಲರ್. BV ಪಂಡಿತರ ಲೇಹ್ಯಗಳು ಮುಂಚಿಂದಲೂ they are known for its quality and efficacy. ನಮ್ಮದು ಮಹಾಸೌಭಾಗ್ಯ ಶುಂಠಿ ಅಂತ ಬಾಣಂತಿ ಲೇಹ ಅಂತ ಕರೀತಾರೆ. ಅದು ಅಶ್ವಗಂಧ ರಸಾಯನ, ಓಜೋ ಜೀವನ್ ಲೇಹ್ಯ, ಯೋಶೋ ಜೀವನ್ ಲೇಹ, ದ್ರಾಕ್ಷ ಮಲ್ಕಾದಿ, ಜೀರಕ ರಸಾಯನ, ಇವೆಲ್ಲ ತುಂಬ ಸೇಲ್ ಆಗುತ್ತೆ. ಅದನ್ನು ಮ್ಯಾನುಫ್ಯಾಕ್ಚರ್ ಇಲ್ಲೇ ಮಾಡೋದು. ಈ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ನಾವು ಈ ಪಂಚಲೋಹ ಪಾತ್ರೆ ಯೂಸ್ ಮಾಡ್ತೀವಿ, ಬೇರೆ ಯಾವುದ್ರಲ್ಲೂ ಮಾಡಲ್ಲ. This is made of 5 metals, ಪಂಚಲೋಹ ಪಾತ್ರೆ. ಇದು ಕಷಾಯ ಮಾಡಿಕೊಂಡು ಚೂರ್ಣ ರೆಡಿ ಮಾಡಿ ಆಮೇಲೆ ಘೀ ಆ್ಯಡ್ ಮಾಡ್ತೀವಿ, ನಂದಿನಿ ಘೀ ಯೂಸ್ ಮಾಡ್ತೀವಿ. ತುಪ್ಪ ಆ್ಯಡ್ ಮಾಡಿ ಲೇಹ ತಯಾರಾಗುತ್ತೆ. ಮಧ್ಯಾಹ್ನಕ್ಕೆ ರೆಡಿ ಆಗುತ್ತೆ. ಇವತ್ತೊಂದು ಯೋಶೋ ಜೀವನ್ ಲೇಹ ಅಂತ ತಯಾರಿಕೆ ಆಗ್ತಾ ಇದೆ. ಅದೇನಾದ್ರು ಮಧ್ಯ
ಏನು ವೀಳ್ಯದೆಲೆ.
ಅದ್ರ ಮೇಲೆ ನಿಂತ್ಕೊಂಡು ಬೇಕಾದ್ರೆ ನೀವು ಹಚ್ಕೋಬೋದು, ಜೋಪಾನ ಅಷ್ಟೇ. Reverse osmosis water plant purification plant. We use this for all our manufacturing.